Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಈ ಕಾರ್ಯಕ್ರಮದಲ್ಲಿ Vector-Borne Diseases ಈ ಕುರಿತು ಶಿವಮೊಗ್ಗದ ಡಾ ಗುಡದಪ್ಪ ಕಸಬಿ ಅವರಿಂದ ಮಾಹಿತಿ.
ನಾನು ಡಾಕ್ಟರ್ ಗುಡದಪ್ಪ ಕಸಬಿ ಅಂತ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಾವು Vector-Borne Diseases ಬಗ್ಗೆ ಮಾತಾಡ್ತಾ ಇದ್ದೀವಿ. Vector-Borne Diseases ಅಂತ ಹೇಳಿದ್ರೆ ಈ ಸೊಳ್ಳೆಗಳಿಂದ ಹಾಗೂ ಕೀಟಗಳಿಂದ ಹರಡುವಂಥ ಕಾಯಿಲೆಗಳು. ಸೊಳ್ಳೆಗಳಿಂದ ಹರಡುವಂಥ ರೋಗಗಳಾದ dengue, chikungunya, Zika virus, Japanese encephalitis ಅಂದರೆ ಮೆದುಳು ಜ್ವರ ಹಾಗೂ ಫೈಲೇರಿಯಸಿಸ್, ಈ ರೋಗಗಳ ಬಗ್ಗೆ ನಾವು ನಿರ್ವಹಣೆಯನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಇತ್ತೀಚೆಗೆ ಉಣ್ಣೆಗಳಿಂದ ಹರಡುವಂಥ ರೋಗ KFTನೂ ಸಹ ಒಂದು ವೆಕ್ಟರ್ ಬಾರ್ನ್ ಡಿಸೀಸಲ್ಲಿ ಬರುತ್ತೆ. ನಮ್ಮ ಜಿಲ್ಲೆಯಲ್ಲಿ ಈ ಎಲ್ಲ ಕಾಯಿಲೆಗಳಲ್ಲೂ ವರದಿ ಆಗ್ತಾ ಇದ್ದಾವೆ. ತಮಗೆಲ್ಲ ಗೊತ್ತಿರೋ ಹಾಗೆ ಡೆಂಗಿ, ಚಿಕನ್ಗುನ್ಯಾ ಮತ್ತು ಜೀಕಾ ವೈರಸ್ ಈ ಮೂರೂ ಕಾಯಿಲೆಗಳು ಈಡಿಸ್ ಈಜಿಪ್ಟೆ ಎಂಬ ಸೊಳ್ಳೆಯಿಂದ ಹರಡುವಂಥ ಕಾಯಿಲೆಗಳು. ಈಡಿಸ್ ಈಜಿಪ್ಟೆ ಸೊಳ್ಳೆ ಸ್ವಚ್ಛವಾದ ನೀರಿನಲ್ಲಿ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ, ಬೆಳವಣಿಗೆ ಹೊಂದುತ್ತೆ, ಹಗಲು ಹೊತ್ತಲ್ಲಿ ಕಚ್ಚುತ್ತೆ. ಹಾಗಾಗಿ ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಜಾಪನೀಸ್ ಎನ್ಸೆಫಲೈಟಿಸು ಕ್ಯುಲೆಕ್ಸ್ ಟ್ರೆಟೆನೋರಿಂಕಸ್ ಅನ್ನುವಂಥ ಸೊಳ್ಳೆ ಹಾಗೂ ವಿಷ್ಣುಯಿ ಮತ್ತು ಸೂಡೋ ವಿಷ್ಣುಯಿ ಗ್ರೂಪ್ನ ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆ. ಈ ಕಾಯಿಲೆನಲ್ಲಿ ಸೊಳ್ಳೆಗಳು ಕಚ್ಚೋದ್ರಿಂದನೇ ಇದು ಹರಡುವಂಥದ್ದು. ನಂತರ ಫೈಲೇರಿಯಾಸಿಸ್ಸು ಸಹ ಕ್ಯುಲೆಕ್ಸ್ ಕ್ವಿಂಕಿಫೇಶಿಯಾಟಸ್ ಎಂಬ ಸೊಳ್ಳೆ ಕಚ್ಚೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಈ ರೋಗ ಲಕ್ಷಣಗಳು ನಮಗೆಲ್ಲ ಗೊತ್ತಿರುತ್ತೆ. ಡೆಂಗ್ಯೂ ರೋಗದಲ್ಲಿ ತೀವ್ರತರವಾದ ಜ್ವರ ಇರುತ್ತೆ, ಅತೀವ್ರವಾದ ತಲೆನೋವು ಹಾಗೂ ಮೈಕೈ ನೋವು ಇರುತ್ತೆ. ಇದು ಡೆಂಗ್ಯೂ ರೋಗದ ಲಕ್ಷಣಗಳು. ಚಿಕನ್ಗುನ್ಯಾದಲ್ಲಿ ಜ್ವರ ಇರುತ್ತೆ, ಜ್ವರದ ಜೊತೆ ಜಾಯಿಂಟ್ ಪೇನ್ಸ್ ಬರುತ್ತೆ. ಜಿಕಾ ವೈರಸ್ ಅಲ್ಲಿ ಜ್ವರ, ಆ ಜ್ವರದ ಜೊತೆಗೆ ಕಣ್ಣು ಕೆಂಪಾಗುವಂಥದ್ದು, ಮೈ ಮೇಲೆ ರ್ಯಾಷಸ್ ಇರುತ್ತೆ, ದದ್ದು ಅಂತ ಕರಿತೀವಲ್ಲ ಆ ರೀತಿ ರ್ಯಾಷಸ್ಸು ಬರುತ್ತೆ. ಫೈಲೇರಿಯಾಸಿಸ್ದಲ್ಲಿ ಪ್ರಾರಂಭಿಕ ಹಂತದಲ್ಲಿ ಯಾವುದೇ ರೋಗ ಲಕ್ಷಣಗಳು ನಮಗೆ ಗೊತ್ತಾಗೋದಿಲ್ಲ. ನಾವೇನು ಆನೆಕಾಲು ರೋಗ ಅಂತ ಕನ್ನಡದಲ್ಲಿ ಕರಿತೀವಿ ಇದನ್ನ, ಇದು ಯಾವಾಗ ನಮಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಸುಮಾರು 5 ರಿಂದ 10 ವರ್ಷ ಆದಮೇಲೆ, ಡಿಸೀಸ್ ಡೆವಲಪ್ ಆದಮೇಲೆ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಅರ್ಲಿ ಸ್ಟೇಜಲ್ಲಿ ಐಡೆಂಟಿಫೈ ಮಾಡಲಿಕ್ಕೆ ನಮಗೆ ಸಂಶಯವಿದ್ದಲ್ಲಿ ನಾವು ರಕ್ತ ಪರೀಕ್ಷೆಯನ್ನು ಮಾಡಿದ್ರೆ ಈ ಫೈಲೇರಿಯಾಸಿಸ್ ಅನ್ನು ಸಹ ಪತ್ತೆ ಹಚ್ಚಬಹುದು.
ಇದರಲ್ಲಿ ಬರುವಂಥ ಡೆಂಗ್ಯೂ, ಚಿಕನ್ಗುನ್ಯಾ, ಜಿಕಾ ವೈರಸ್ಸು ಮತ್ತು ಜಾಪನೀಸ್ ಎನ್ಸೆಫಲೈಟಿಸ್ಸು, KFD virus ಇವೆಲ್ಲವೂ ವೈರಲ್ ಡಿಸೀಸಸ್ ಇರೋದ್ರಿಂದ ಇವಕ್ಕೆ ನಿರ್ದಿಷ್ಟವಾದ ಚಿಕಿತ್ಸೆ ಇರೋದಿಲ್ಲ. ಇಲ್ಲಿ ನಾವು ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕಾಗುತ್ತೆ. ಹಾಗೆ ನಮಗೆ ಜ್ವರ ಇತ್ತು ಅಂತ ಹೇಳಿದ್ರೆ, ಈ ರೋಗ ಲಕ್ಷಣಗಳಿತ್ತು ಅಂತ ಹೇಳಿದ್ರೆ ನಾವು ತಕ್ಷಣವೇ ನಮ್ಮ ಹತ್ತಿರದ ವೈದ್ಯರನ್ನು ಸಂಪರ್ಕ ಮಾಡಿ ಅವರ ಮಾರ್ಗದರ್ಶನದಲ್ಲಿ ಚಿಕಿತ್ಸೆ ಪಡಿಬೇಕಾಗುತ್ತೆ. ನಾವು ಒಂದು ವೇಳೆ ನಿರ್ಲಕ್ಷ್ಯ ಮಾಡಿ ಇದಕ್ಕೆ ನಾವು ಮನೆಯಲ್ಲೇ ಚಿಕಿತ್ಸೆ ತಗೋತೀವಿ ಅಂಥೇಳಿ ಚಿಕಿತ್ಸೆಯನ್ನು ತಗೊಂಡ್ರೆ ಮುಂದೆ ಇದು ನಮಗೆ ತುಂಬ ದುಷ್ಪರಿಣಾಮಗಳನ್ನು ಬೀರುತ್ತೆ. ಇದು ನಮ್ಮ ಜೀವಕ್ಕೂ ಸಹ ಅಪಾಯ ಆಗ್ಬೋದು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಜ್ವರಗಳನ್ನು ನಾವು ನಿರ್ಲಕ್ಷ್ಯ ಮಾಡಬಾರ್ದು. ಜ್ವರಗಳು ಬಂದ ತಕ್ಷಣವೇ ನಾವು ಸೆಲ್ಫ್ ಟ್ರೀಟ್ಮೆಂಟ್ ತಗೊಳ್ಳೋದನ್ನು ನಿಲ್ಲಿಸಬೇಕು. ಭಾಳಷ್ಟು ಜನ ಏನು ಮಾಡ್ತಾರೆ, ಮೆಡಿಕಲ್ಗೆ ಹೋಗ್ಬಿಟ್ಟು ಎರಡು ಮಾತ್ರೆ ಕೊಡಿ ಅಂತೇಳಿ ಮಾತ್ರೆ ತಗೊಂಡು ಇವರೇ ಟ್ರೀಟ್ಮೆಂಟ್ ತಗೊಂಡು ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ಆಮೇಲೆ ಡಾಕ್ಟ್ರಿಗೆ ನೋಡೋಣ ಅನ್ನೋ ಒಂದು ಮನಸ್ಥಿತಿ ಇದೆ. ಅದು ತಪ್ಪು. ಹಾಗಾಗಿ ಸ್ವಚಿಕಿತ್ಸೆಯನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಯಾವುದೇ ಜ್ವರ ಇರಲಿ, ನೀವು ನಿಮ್ಮ ಹತ್ತಿರದ ವೈದ್ಯರನ್ನು ಸಂಪರ್ಕ ಮಾಡಿ ಅವರ ಮಾರ್ಗದರ್ಶನದಂತೆ ಚಿಕಿತ್ಸೆಯನ್ನು ಪಡಿಬೇಕಾಗತ್ತೆ. ನಮಗೆಲ್ಲ ಈಗ ಮಳೆಗಾಲ ಪ್ರಾರಂಭ ಆಗ್ತಾ ಇದೆ. ಮೇ ಜೂನ್ ತಿಂಗಳು ಬಂತು ಅಂತ ಹೇಳಿದ್ರೆ ಈ ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆಗಳು, ಸೊಳ್ಳೆಗಳ ಕಾಟಗಳು ಪ್ರಾರಂಭ ಆಗುತ್ತೆ. ಈ ಸೊಳ್ಳೆಗಳು ಕ್ರಮೇಣವಾಗಿ ಹೆಚ್ಚಾಗಲಿಕ್ಕೆ ಪ್ರಾರಂಭವಾಗಿದೆ. ಈ ನಿಟ್ಟಿನಲ್ಲಿ ನಾವು ಸೊಳ್ಳೆಗಳನ್ನು ನಿಯಂತ್ರಣ ಮಾಡೋದು ತುಂಬ ಮುಖ್ಯವಾಗುತ್ತೆ. ಸೊಳ್ಳೆಗಳು ಉತ್ಪತ್ತಿ ಆಗಬೇಕು ಅಂತ ಹೇಳಿದ್ರೆ ಅವಕ್ಕೆ ನೀರು ಬೇಕು. ಅದಕ್ಕೆ ಉತ್ತಮವಾದ ಟೆಂಪ್ರೇಚರು ಮತ್ತು ಹ್ಯುಮಿಡಿಟಿ ಇದ್ದರೆ ಮಾತ್ರನೇ ಆಗುವಂಥದ್ದು. ನೀರು ಎಲ್ಲೆಲ್ಲಿ ಸಂಗ್ರಹ ಆಗುತ್ತೆ ಆ ನೀರಿನ ಮೇಲೆ ಇವು ಮೊಟ್ಟೆಗಳನ್ನ ಇಡೋದ್ರಿಂದ ಅಲ್ಲಿ ಇದರ ಜೀವನ ಚಕ್ರ ಪ್ರಾರಂಭವಾಗುತ್ತೆ. ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ನಾವು ಯಾವುದೇ ಗ್ರಾಮಕ್ಕೂ ಹೋಗಲಿ, ನಗರ ಪ್ರದೇಶಕ್ಕೆ ಹೋಗಲಿ, ಪ್ರತಿ ಮನೆಯಲ್ಲೂ ಡ್ರಮ್ಗಳು ಸಾಮಾನ್ಯವಾಗಿಬಿಟ್ಟಿದೆ. ಹಾಗಾಗಿ ಎಲ್ಲೆಲ್ಲಿ ನೀರನ್ನು ನಾವು ಸ್ಟೋರ್ ಮಾಡ್ತೀವಿ ಅದರ ಮೇಲೆ ಸರಿಯಾದ ಬಟ್ಟೆ ಅಥವಾ ಒಂದು ಕವರಿಂದ ಮುಚ್ಚಬೇಕು. ಅದರೊಳಗಡೆ ಸೊಳ್ಳೆಗಳು ಹೋಗಿ ಕೂರದೇ ಇರುವ ಹಾಗೆ ನಾವು ನೋಡ್ಕೋಬೇಕು. ಆ ರೀತಿ ನೋಡ್ಕೊಂಡ್ವಿ ಅಂತ ಹೇಳಿದ್ರೆ ಆ ಸೊಳ್ಳೆಗಳ ಜೀವನ ಚಕ್ರ ಬ್ರೇಕ್ ಆಗುತ್ತೆ, ಸೊಳ್ಳೆಗಳ ಉತ್ಪತ್ತಿಯನ್ನು ಕಡಿಮೆ ಮಾಡಲಿಕ್ಕೆ ಆಗುತ್ತೆ. ಹಗಲು ಹೊತ್ತಲ್ಲಿ ಕಚ್ಚುವಂಥ ಸೊಳ್ಳೆ, ಈಡಿಸ್ ಈಜಿಪ್ತಿ ಸೊಳ್ಳೆ ಹಗಲು ಹೊತ್ತೇ ಕಚ್ಚೋದು. ಮನೆಯಲ್ಲಿ ಮಕ್ಕಳು, ವಯಸ್ಸಾದವರು, ನಾವು ಕಚೇರಿನಲ್ಲಿರುವಾಗ ಈ ಸೊಳ್ಳೆಗಳು ಕಚ್ಚುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿಬಿಟ್ಟು ನಾವು ಹಗಲು ಹೊತ್ತೂ ಸಹ ಸೊಳ್ಳೆಗಳಿಂದ ರಕ್ಷಣೆ ಪಡೆಯಲಿಕ್ಕೆ ಮುಂಜಾಗ್ರತೆಯನ್ನು ತಗೋಬೇಕಾಗುತ್ತೆ. ಮನೆಯಲ್ಲಿ ಮಕ್ಕಳು ಅಥವಾ ವಯಸ್ಸಾದವರು ಹಗಲು ಹೊತ್ತು ನಿದ್ದೆ ಮಾಡ್ತಾ ಇದ್ರೆ ಸೊಳ್ಳೆ ಪರದೆಗಳನ್ನ ಉಪಯೋಗಿಸ್ಬೇಕು ಅಥವಾ ಮಸ್ಕಿಟೋ ರೆಪಲೆಂಟ್ಸ್ ಏನಿರುತ್ತೆ ಅದನ್ನು ಉಪಯೋಗಿಸ್ಬೇಕು. ನಮ್ಮ ಇಲಾಖೆಯಿಂದನೂ ಸಹ ನಾವು ದೀಪ ಆಯಿಲ್ ಅಂತ ಹೇಳಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಆ ಆಯಿಲನ್ನು ಉಪಯೋಗಿಸ್ಬೋದು ಅಥವಾ ಬೇವಿನ ಎಣ್ಣೆಯನ್ನು ಉಪಯೋಗಿಸ್ಬೋದು. ಈ ಥರದ್ದು ನ್ಯಾಚುರಲ್ ಮಸ್ಕಿಟೋ ರೆಪಲೆಂಟ್ಸು ಸಾಕಷ್ಟು ಲಭ್ಯವಿದೆ. ಅದೆಲ್ಲದನ್ನು ಉಪಯೋಗಿಸೋದ್ರಿಂದ ನಾವು ಹಗಲು ಹೊತ್ತಲ್ಲಿ ರಕ್ಷಣೆ ತಗೋಬೇಕು. ಜೊತೆಗೆ ಮನೆ ಒಳಗಡೆ, ಮನೆ ಸುತ್ತಮುತ್ತ ನೀರುಗಳು ನಿಲ್ಲದೆ ಇರೋ ಹಾಗೆ ಕ್ರಮ ವಹಿಸಬೇಕು. ಇಲ್ಲಿ ಮನೆ ಸುತ್ತಮುತ್ತ ತೆಂಗಿನ ಚಿಪ್ಪುಗಳಿರ್ಬೋದು, ಒಡೆದ ಪ್ಲಾಸ್ಟಿಕ್ ಡಬ್ಬಿಗಳಿರ್ಬೋದು, ಪಾತ್ರೆಗಳಿರ್ಬೋದು, ಇಲ್ಲ ಅಂದರೆ ಟೈರ್ಗಳು, ಇದನ್ನು ಎಲ್ಲೆಂದ್ರಲ್ಲಿ ಬಿಸಾಕಿರ್ತೀವಿ. ಊಟ ಮಾಡಿದ ತಟ್ಟೆಗಳು, ಟೀ ಕಪ್ಗಳನ್ನು ಬಿಸಾಕಿರ್ತೀವಿ. ಹಾಗಾಗಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅದು ಅಲ್ಲಿ ನೀರು ನಿಲ್ಲದೇ ಇರೋ ಹಾಗೆ ನೋಡಿದ್ರೆ ನಾವು ನಿಯಂತ್ರಣ ಮಾಡಲಿಕ್ಕಾಗುತ್ತೆ. ಇವತ್ತು ಪ್ರತಿಯೊಬ್ಬರ ಮನೆಯಲ್ಲೂ ನಾವು ಹೂಕುಂಡಗಳನ್ನು ಇಡ್ತೀವಿ. ಆ ಹೂಕುಂಡದ ಕೆಳಗಡೆ ಒಂದು ಪ್ಲೇಟ್ ಇಡ್ತೀವಿ. ಆ ಪ್ಲೇಟನ್ನು ನಾವು ಯಾವತ್ತೂ ನೋಡಲಿಕ್ಕೆ ಹೋಗೋದಿಲ್ಲ. ಆ ಪ್ಲೇಟ್ ಕೆಳಗಡೆ ನಿಮಗೆ ನೀರು ಕಲೆಕ್ಟ್ ಆಗಿದ್ರಲ್ಲಿ ಸಾಕಷ್ಟು ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಆ ಸೊಳ್ಳೆಗಳು ಅಲ್ಲಿ ಉತ್ಪತ್ತಿ ಆಗಿದ್ದು ನಮ್ಮನ್ನೇ ಬಂದು ಕಚ್ಚುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಎಲ್ಲೆಲ್ಲಿ ಮನೆಯಲ್ಲಿ ಹೂಕುಂಡಗಳನ್ನು ಇಟ್ಟಿದ್ದೀರಿ, ನಿಮ್ಮ ಮನೆಯ ಹೂಕುಂಡಗಳ ಕೆಳಗಿರುವಂಥ ಆ ಪ್ಲೇಟಲ್ಲಿ ನೀರು ಸಂಗ್ರಹ ಆಗಿದೆಯಾ ಅಂತ ಚೆಕ್ ಮಾಡಬೇಕು. ಅದನ್ನು ವಾರಕ್ಕೊಂದ್ಸರಿ ಖಾಲಿ ಮಾಡುವಂಥ ಕೆಲಸವನ್ನು ನೀವು ಕಡ್ಡಾಯವಾಗಿ ಮಾಡಲೇಬೇಕಾಗತ್ತೆ. ಇನ್ನು ನಾವು ಮನೆಯಲ್ಲಿ ನೀರು ಸಂಗ್ರಹ ಮಾಡುವಂಥ ಡ್ರಮ್ಗಳಿರ್ಬೋದು, ತೊಟ್ಟಿಗಳಿರ್ಬೋದು, ಬೇರೆ ಪರಿಕರಗಳಿರ್ಬೋದು, ಇದನ್ನು ಪ್ರತಿ ವಾರಕ್ಕೊಮ್ಮೆ ಖಾಲಿ ಮಾಡಿ ಅದನ್ನು ತಿಕ್ಕಿ ತೊಳೆದು ಒಣಗಿಸಿ ನೀರನ್ನು ತುಂಬಿಸೋದು ಪ್ರತಿಯೊಬ್ಬರಿಗೂ ರೂಢಿ ಆಗಬೇಕು. ಕಳೆದ ವರ್ಷ ಸರ್ಕಾರ ಇದಕ್ಕಾಗಿಯೇ ಪ್ರತಿ ಶುಕ್ರವಾರ ಡ್ರೈ ಡೇ ಅಂತೇಳಿ ಡಿಕ್ಲೇರ್ ಮಾಡಿದೆ. ಪ್ರತಿ ಶುಕ್ರವಾರವನ್ನು ನಾವು ಸೊಳ್ಳೆ ನಿರ್ಮೂಲನಾ ದಿನ ಅಂತೇಳಿ ಕರಿತೀವಿ. ಆ ದಿವಸ ಇಡೀ ರಾಜ್ಯಾದ್ಯಂತ ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ನಗರಗಳಲ್ಲಿ ಏಕಕಾಲಕ್ಕೆ ನಾವು ನೀರನ್ನು ಖಾಲಿ ಮಾಡಿ ಈ ಥರದ ಪರಿಕರಗಳನ್ನು ತೊಳೆದು ಒಣಗಿಸಿ ನೀರು ತುಂಬಿಸುವಂಥ ಕಾರ್ಯ ನಡೀತದೆ. ಇದರಲ್ಲಿ ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ಭಾಗವಹಿಸಬೇಕು. ಇದನ್ನು ತಾವೆಲ್ಲರ ಸಹಕಾರ ಮಾಡಿದರೆ ನಮಗೆ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ನಮ್ಮ ಗ್ರಾಮಗಳಲ್ಲಿ ಅಥವಾ ನಮ್ಮ ಗದ್ದೆಗಳಲ್ಲಿ ಹೊಂಡಗಳಿತ್ತು ಅಂತ ಹೇಳಿದರೆ, ಕೆರೆಗಳಿತ್ತು ಅಂತ ಹೇಳಿದರೆ ಅಲ್ಲಿಗೆ ನಮ್ಮ ಇಲಾಖೆಯಲ್ಲಿ ಲಭ್ಯವಿರುವಂಥ ಗಂಬೂಜಿಯ ಮತ್ತು ಗಪ್ಪಿ ಮೀನುಗಳನ್ನು ಅಲ್ಲಿಗೆ ಬಿಡೋದ್ರಿಂದ ನಾವು ಸೊಳ್ಳೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ನಾವು ಈ ಫಾಗಿಂಗ್ ಅಂಥೇಳಿ ಏನು ಹೇಳ್ತೀವಿ, ಎಲ್ಲ ಸಂದರ್ಭದಲ್ಲೂ ಫಾಗಿಂಗ್ನ ಅವಶ್ಯಕತೆ ಬರೋದಿಲ್ಲ. ಫಾಗಿಂಗ್ ಅನಿವಾರ್ಯ ಸಂದರ್ಭದಲ್ಲಿ ಮಾತ್ರ ಫಾಗಿಂಗನ್ನು ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಫಾಗಿಂಗಲ್ಲೂ ಸಹ ನಾವು ಕೆಮಿಕಲನ್ನು ಹಾಕಿ ಸ್ಪ್ರೇ ಮಾಡಿದಾಗ ಅದು ಆರೋಗ್ಯದ ಮೇಲೆ, ಪರಿಸರದ ಮೇಲೆ ತೀವ್ರತರವಾದ ದುಷ್ಪರಿಣಾಮಗಳನ್ನು ಬೀರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ಆದಷ್ಟು ಈ ಒಂದು ಫಾಗಿಂಗನ್ನು ಅವಾಯ್ಡ್ ಮಾಡಬೇಕು. ಹಾಗೆ ಈ ಮುಂಜಾಗ್ರತಾ ಕ್ರಮಗಳೇನಿದೆ, ನೀರಿನ ಮೂಲಗಳನ್ನು ನಾವು ನಿರ್ವಹಣೆಯ ಸರಿಯಾಗಿ ಮಾಡಿದ್ರೆ, ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ನಿರ್ಮೂಲನೆ ಮಾಡಿದರೆ ಸೊಳ್ಳೆಗಳ ಉತ್ಪತ್ತಿ ಕಡಿಮೆ ಆಗುತ್ತೆ, ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆಗಳು ಕಡಿಮೆ ಆಗುತ್ತೆ ಅನ್ನೋದನ್ನು ಹೇಳ್ತಾ, ಒಂದು ಇತ್ತೀಚೆಗೆ ಸರ್ಕಾರದವರು ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಜವಾಬ್ದಾರಿಯನ್ನು ನಿಗದಿ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಒಂದು ವೇಳೆ ಸೊಳ್ಳೆಗಳನ್ನು ನಾಶ ಮಾಡಲಿಕ್ಕೆ ನಾವು ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡಿಲ್ಲ ಅಂತ ಹೇಳಿದ್ರೆ ಸೊಳ್ಳೆಗಳ ಉತ್ಪತ್ತಿ ತಾಣಗಳು ಎಲ್ಲಿರುತ್ತೆ ಅಲ್ಲಿ ಅವರಿಗೆ ದಂಡವನ್ನು ವಿಧಿಸಲಿಕ್ಕೂ ಸಹ ಒಂದು ಕಾನೂನನ್ನು ಮಾಡಿದ್ದಾರೆ. ಅದರ ಬಗ್ಗೆ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ವಿವರವಾದ ಮಾಹಿತಿಯನ್ನು ತಮಗೆ ನೀಡ್ತೀವಿ. ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಕೋಆಪರೇಷನ್ನಿಂದ ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇದೆ. ನಾವು ಇಲ್ಲಿ ತನಕ ಈ ಸೊಳ್ಳೆಯಿಂದ ಹರಡುವ ರೋಗಗಳ ಬಗ್ಗೆ ಮಾತಾಡಿದ್ವಿ. ಈಗ ಇನ್ನೊಂದು ಮಲೆನಾಡಿನ ವಿಶೇಷವಾದ ಕಾಯಿಲೆ, ಮಲೆನಾಡು ಇಡೀ ವಿಶ್ವದಲ್ಲಿ ಗುರುತಿಸಿಕೊಳ್ಳಲಿಕ್ಕೆ ಒಂದು ಕಾರಣವಾಗಿರುವಂಥ ಕಾಯಿಲೆ ಮಲೆನಾಡಿನ ಭಾಗದಲ್ಲಿರುವಂಥ ಕಾಯಿಲೆ ಮಂಗನ ಕಾಯಿಲೆ ಅಂತೇಳಿ ಸಾಮಾನ್ಯ ಭಾಷೆಯಲ್ಲಿ ಕರಿತೀವಿ. ನಾವು ಅದನ್ನು ಸೈಂಟಿಫಿಕ್ ಆಗಿ ಕ್ಯಾಸ್ನೂರ್ ಫಾರೆಸ್ಟ್ ಡಿಸೀಸ್ ಅಂತ ಕರಿತೀವಿ. ಇದು ವೈರಸ್ನಿಂದ ಬರುವಂಥ ಕಾಯಿಲೆನೇ, ಆದರೆ ಒಬ್ಬರಿಂದ ಒಬ್ಬರಿಗೆ ಟಿಕ್ಸ್ ಅಥವಾ ಉಣುಗ ಅಂತ ಏನು ಹೇಳ್ತೀವಿ ಅದು ಕಚ್ಚೋದ್ರಿಂದ ಬರುತ್ತೆ. ಸಾಮಾನ್ಯವಾಗಿ ಜನವರಿಯಿಂದ ಜೂನ್ ತನಕ ಈ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಈ ವರ್ಷವೂ ಸಹ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ, ಹೊಸನಗರ, ಸಾಗರ ಭಾಗದಲ್ಲಿ ಈ ಕಾಯಿಲೆ ಕಾಣಿಸ್ಕೊಂಡಿದೆ. ಹಾಗೆಯೇ ಪಕ್ಕದ ಜಿಲ್ಲೆಗಳಾದ ಚಿಕ್ಕಮಗಳೂರು ಮತ್ತು ಉತ್ತರ ಕನ್ನಡದಲ್ಲೂ ಸಹ ಈ ಕಾಯಿಲೆ ಕಾಣಿಸ್ಕೊಂಡಿದೆ. ಈ ಕಾಯಿಲೆ ರೋಗ ಲಕ್ಷಣಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತೀವ್ರತರವಾದ ಜ್ವರ ಇರುತ್ತೆ, ಹಾಗೇನೆ ತುಂಬ ಮೈಕೈ ನೋವು, ತಲೆನೋವು, ಸುಸ್ತಾಗುವುದು, ಈ ಥರದ ರೋಗ ಲಕ್ಷಣಗಳು ಪ್ರಾಥಮಿಕ ಹಂತದಲ್ಲಿರುತ್ತೆ. ನಂತರದ ಹಂತದಲ್ಲಿ ವಿವಿಧ ಅಂಗಾಂಗಗಳು ಇದರಲ್ಲಿ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಹಾಗೇನೆ ರಕ್ತಸ್ರಾವ ಆಗುವಂಥ ಒಂದು ಸಾಧ್ಯತೆಯೂ ಇರುತ್ತೆ. ಇದನ್ನ ನಾವು ಹೆಮೊರೇಜಿಕ್ ಫೀವರ್ ಅಂತಲೂ ಸಹ ಕರಿತೀವಿ. ಈ ಕಾಯಿಲೆಗೆ ನಿರ್ದಿಷ್ಟವಾದ ಚಿಕಿತ್ಸೆ ಅನ್ನೋದಿಲ್ಲ. ಹಾಗಾಗ್ಬಿಟ್ಟು ಜ್ವರ ಬಂದಿದೆ ಅಂದ ತಕ್ಷಣನೇ ಹಾಸ್ಪಿಟಲಿಗೆ ಬರುವಂಥದ್ದು ಬಹಳ ಪ್ರಮುಖವಾಗುತ್ತೆ. ಈ ಒಂದು ಕಾಯಿಲೆ ಬಂದ ತಕ್ಷಣನೇ ನಾವು ಹಾಸ್ಪಿಟಲಿಗೆ ಬಂದರೆ ಮುಖ್ಯವಾಗಿ ಇದರಲ್ಲಿ ಬೇಕಾಗಿರುವಂಥದ್ದು ಬಹಳಷ್ಟು ನಿರ್ಜಲೀಕರಣ ಆಗಿರುತ್ತೆ. ಹಾಗೆಯೇ ಆ ಟೈಮಲ್ಲಿ ನಾವು ಅದಕ್ಕೆ ಪುನರ್ಜಲೀಕರಣ ಮಾಡಬೇಕಾಗುತ್ತೆ. ಹಾಸ್ಪಿಟಲಲ್ಲಿ ಅಡ್ಮಿಷನ್ ಮಾಡಿ ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಟ್ವಿ ಅಂತ ಹೇಳಿದ್ರೆ ಇದನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇದೆ. ಇತ್ತೀಚೆಗೆ ಸರ್ಕಾರದಿಂದ ಈ ಮಂಗನ ಕಾಯಿಲೆ ಇರುವ ಪೀಡಿತರಿಗೆ ಉಚಿತವಾದ ಚಿಕಿತ್ಸೆಯನ್ನು ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮಲ್ಲಿ ಬರುವಂಥ KFD ಕೇಸ್ಗಳನ್ನು ನಾವು ಇಲ್ಲಿಂದ ಮಣಿಪಾಲಿಗೆ ಕಳಿಸಿದರೆ ಮಣಿಪಾಲಲ್ಲೂ ಸಹ APL ಮತ್ತು BPL ಎಲ್ಲರಿಗೂ ಸಹ ಉಚಿತವಾದ ಚಿಕಿತ್ಸೆ ದೊರೀತಾ ಇದೆ. ಹಾಗಾಗಿ ಸಾರ್ವಜನಿಕರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಮುಂಜಾಗ್ರತಾ ಕ್ರಮಗಳಂತ ಬಂದಾಗ ನಾವು ಕಾಡಿಗೆ ಅನಿವಾರ್ಯ ಇದ್ದರೆ ಮಾತ್ರ ಹೋಗಬೇಕು. ಅನಾವಶ್ಯಕವಾಗಿ ಕಾಡು ಮತ್ತು ಕಾಡಿನ ಅಂಚಿನಲ್ಲಿ ಓಡಾಡೋದನ್ನು ಅವಾಯ್ಡ್ ಮಾಡಬೇಕು. ಒಂದು ವೇಳೆ ಕಾಡಿಗೆ ಹೋಗಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಇತ್ತು ಅಂತ ಹೇಳಿದ್ರೆ ಕಾಡಿಗೆ ಹೋಗುವಾಗ ನಮ್ಮಲ್ಲಿ ಇಲಾಖೆಯಿಂದ ಏನು ಕೊಟ್ಟಿದ್ದೀವಿ ಡೆಪೋ ಆಯಿಲ್ ಅಂತ ಹೇಳಿ, ಇದು ಟಿಕ್ ರಿಪೆಲೆಂಟು ಮಸ್ಕಿಟೋ ರಿಪೆಲೆಂಟ್ ಎರಡೂ ಆಗಿ ಕೆಲಸ ಮಾಡುತ್ತೆ. ಈ ಟಿಕ್ ರೆಪಲೆಂಟ್ ಆಯಿಲನ್ನು ನಮ್ಮ ದೇಹದ ಭಾಗಗಳಿಗೆ ನಾವು ಹಚ್ಕೊಂಡು ಹೋದ್ವಿ ಅಂತ ಹೇಳಿದ್ರೆ ಟಿಕ್ಸು ನಮ್ಮನ್ನು ಕಚ್ಚೋದಿಲ್ಲ. ಹಾಗಾಗಿ ಅದರಿಂದ ನಾವು ರಕ್ಷಣೆ ಪಡೀಲಿಕ್ಕೆ ಆಗುತ್ತೆ. ಕಾಡಿಗೆ ಹೋಗಿ ಬಂದ ತಕ್ಷಣವೇ ನಾವು ಬಟ್ಟೆಗಳನ್ನು ಬಿಸಿನೀರಿನಲ್ಲಿ ಅದನ್ನು ಹಾಕಬೇಕು. ಅದರಿಂದ ಅದರಲ್ಲಿರುವಂಥ ಟಿಕ್ಸ್ ಇತ್ತು ಅಂದರೆ ಸತ್ತೋಗುತ್ತೆ. ಹಾಗೆಯೇ ನಮ್ಮ ದೇಹವನ್ನು ಪರೀಕ್ಷೆ ಮಾಡ್ಕೋಬೇಕು. ದೇಹದ ಮೇಲೆ ಏನಾದರೂ ಉಣುಗಗಳು ಕಂಡು ಬಂತು ಅಂತ ಹೇಳಿದ್ರೆ ಅದನ್ನು ತೆಗೆದು ನಾಶ ಮಾಡಬೇಕಾಗುತ್ತೆ. ಮಲೆನಾಡು ಭಾಗದಲ್ಲಿ ಭಾಳಷ್ಟು ಕಡೆ ಈ ದರಗನ್ನು ಸಂಗ್ರಹ ಮಾಡಿ ಅದನ್ನು ಕೊಟ್ಟಿಗೆಗೆ ಹಾಕಿ ಕಾಂಪೋಸ್ಟ್ ಮಾಡುವಂಥ ಒಂದು ರೂಢಿ ಇದೆ. ಇದು ಭಾಳ ಡೇಂಜರಸ್ ಅಭ್ಯಾಸ ಇದು. ಇದನ್ನ ಬಿಟ್ಟು ಆಲ್ಟರ್ನೇಟ್ ಏನಾದರೂ ನಾವು ಹುಡುಕ್ಬೇಕು. ಯಾಕೆಂತ ಹೇಳಿದ್ರೆ ಆ ದರ್ಗನ್ನ ಸಂಗ್ರಹ ಮಾಡುವಾಗ ಉಣುಗಗಳನ್ನು ಮನೆಗೆ ಎತ್ಕೊಂಡ್ಬರ್ತೀವಿ, ಮನೆ ಹತ್ರ ಇಟ್ಕೋತೀವಿ. ಪ್ರತಿ ದಿವಸ ಅದನ್ನು ನಾವು ಉಪಯೋಗಿಸೋದ್ರಿಂದ, ಅದನ್ನು ಹ್ಯಾಂಡಲ್ ಮಾಡೋದ್ರಿಂದ ಅದರಲ್ಲಿರುವಂಥ ಉಣುಗುಗಳು ನಮಗೆ ಕಚ್ಚಿ ಕಾಯಿಲೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದರಗು ಕಲೆಕ್ಟ್ ಮಾಡೋದನ್ನು ನಾವು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಕಾಯಿಲೆ ಬಂದ ತಕ್ಷಣವೇ ನಮ್ಮಲ್ಲಿ ಪಾಸಿಟಿವ್ ಬಂತು ಅಂತ ಹೇಳಿದ್ರೆ ನಮ್ಮ ಶಿವಮೊಗ್ಗ ವೈರಸ್ ಡಯಾಗ್ನೋಸ್ಟಿಕ್ ಲ್ಯಾಬೊರೇಟರಿನಲ್ಲಿ ಪರೀಕ್ಷೆ ಆದ ತಕ್ಷಣವೇ ಮಾಹಿತಿಯನ್ನು ಸಂಬಂಧಪಟ್ಟವರಿಗೆ ತಿಳಿಸ್ತೀವಿ ನಾವು. ಆ ಮಾಹಿತಿ ತಿಳಿದ ತಕ್ಷಣವೇ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರು ನಿಮ್ಮನ್ನು ಸಂಪರ್ಕ ಮಾಡ್ತಾರೆ. ಸಂಪರ್ಕ ಮಾಡಿದಾಗ ಅವರಿಗೆ ನೀವು ಸ್ಪಂದನೆ ಮಾಡಬೇಕು. ಅವರೆಲ್ಲ ನಿಮ್ಮ ರಕ್ಷಣೆಗೋಸ್ಕರ, ನಿಮ್ಮ ಒಳ್ಳೇದಕ್ಕೋಸ್ಕರನೇ ಅಷ್ಟೊಂದು ಎಲ್ಲ ಕೆಲಸ ಮಾಡ್ತಿರೋದು. ಹಾಸ್ಪಿಟಲ್ಗೆ ಕರೆದಾಗ ಬಂದು ಅಡ್ಮಿಟ್ ಆಗಬೇಕು. ಹಾಸ್ಪಿಟ್ಲಲ್ಲಿ ಹುಷಾರಾಗೋ ತನಕ ನೀವು ಒಂದು ವಾರ ಹಾಸ್ಪಿಟ್ಲಲ್ಲೇ ಇರಬೇಕಾಗತ್ತೆ. ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಯನ್ನು ತಗೊಂಡು ಹೋದರೆ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಹಾಗೂ ನಮ್ಮ ಒಂದು ಶ್ರಮನೂ ಉಪಯೋಗ ಆಗುತ್ತೆ ಅಂತಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾವುದೇ ಜ್ವರ ಇರಲಿ, ಮಲೆನಾಡು ಭಾಗದಲ್ಲಿರುವಂಥ ಜನರು ತಕ್ಷಣವೇ ಸರ್ಕಾರಿ ಆಸ್ಪತ್ರೆಗೆ ಬಂದು ರಕ್ತ ಪರೀಕ್ಷೆಯನ್ನು ಮಾಡಿಸ್ಕೋಬೇಕಾಗತ್ತೆ. ಇನ್ನು ಬೇರೆ ತಾಲೂಕಲ್ಲಿರುವಂಥವ್ರು ಅಥವಾ ಬೇರೆ ಜಿಲ್ಲೆಯಲ್ಲಿರುವಂಥವ್ರು ಒಂದು ವೇಳೆ ನೀವು ಏನಾದರೂ ಶಿವಮೊಗ್ಗ ಕಡೆ ಹೋಗಿ ಬಂದಿದ್ರೆ, ಮಲೆನಾಡು ಭಾಗದಲ್ಲಿ ಹೋಗಿ ಬಂದಿದ್ರೆ, ಹೊಸನಗರ, ತೀರ್ಥಹಳ್ಳಿ, ಸಾಗರ ಈ ಭಾಗದಲ್ಲಿ ಏನಾದರೂ ಹೋಗಿ ಬಂದ ಮೇಲೆ ನಿಮಗೆ ಜ್ವರ ಬಂತು ಅಂತ ಹೇಳಿದ್ರೆ ನೀವು ಸಹ KFD ಇರಬಹುದಾ ಅನ್ನೋ ಒಂದು ಸಂಶಯವನ್ನು ತಲೆಯಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಡಾಕ್ಟರ್ಗೆ ಅದನ್ನು ಹೇಳಿದರೆ ಅದಕ್ಕೆ ಸಂಬಂಧಪಟ್ಟ ಪರೀಕ್ಷೆಗಳನ್ನ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಕಳೆದ ವರ್ಷ ನಾವು ಒಬ್ಬ ಶಿಕ್ಷಕರು, ಅವರು ಬೇರೆ ಜಿಲ್ಲೆನಲ್ಲಿ ವಾಸ ಮಾಡುವಂಥದ್ದು, ಆದರೆ ಅವ್ರಿಗೆ ಜ್ವರ ಬಂತು, ಯಾವ ಜ್ವರ ಅಂತ ಗೊತ್ತಾಗಿಲ್ಲ, ಅವರು ಅನ್ಕಾನ್ಸಿಯಸ್ ಆದರು. ಅದಾದಮೇಲೆ ಅವ್ರ ಜೊತೆಗಿದ್ದವರು ಒಬ್ಬರು ಇವ್ರು ತೀರ್ಥಹಳ್ಳಿಗೆ ಹೋಗಿ ಬಂದಿದ್ರು, ಮೋಸ್ಟ್ಲಿ ಮಂಗನ ಕಾಯಿಲೆ ಇರ್ಬೋದಾ ನೋಡಿ ಅಂತ ಹೇಳಿದಾಗ ಅವ್ರಿಗೆ ಪರೀಕ್ಷೆ ಮಾಡಿದರೆ ಮಂಗನ ಕಾಯಿಲೆ ಇತ್ತು. ಹಾಗಾಗಿ ನಾವು ವೈದ್ಯರ ಹತ್ರ ಎಲ್ಲ ವಿವರವಾದ ಮಾಹಿತಿಯನ್ನು ನೀಡಿದ್ವಿ ಅಂತ ಹೇಳಿದ್ರೆ ವೈದ್ಯರು ಪರೀಕ್ಷೆ ಮಾಡಲಿಕ್ಕೆ, ನಿಮ್ಮ ಚಿಕಿತ್ಸೆ ನೀಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಇದು KFD ಬಗ್ಗೆ ಯಾರು ಭಯ ಪಡೋದು ಬೇಡ. ಅದ್ರ ಬಗ್ಗೆ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡ್ರೆ ನಾವು ಅದರಿಂದ ರಕ್ಷಣೆ ಪಡೀಲಿಕ್ಕೆ ಸಾಧ್ಯವಾಗುತ್ತೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಿಯಂತ್ರಣದಲ್ಲಿ ಸಹಾಯ ಮಾಡಬೇಕು. ಹಾಗೇನೆ ನಿಮಗೆ ಯಾವುದಾದ್ರೂ ಸಂದೇಹಗಳಿತ್ತು ಅಂತ ಹೇಳಿದ್ರೆ ನಮ್ಮ ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಿರ್ಬೋದು, ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳಿರ್ಬೋದು ಅಥವಾ ನಮ್ಮ ಕಚೇರಿಯನ್ನು ಸಂಪರ್ಕ ಮಾಡ್ಬೋದು ಅಂತೇಳಿ ಈ ಮೂಲಕ ತಮ್ಮಲ್ಲಿ ನಾನು ವಿನಂತಿಸ್ತೇನೆ. ಧನ್ಯವಾದಗಳು.
ಇದುವರೆಗೆ Vector-Borne Diseases ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಗುಡದಪ್ಪ ಕಸಬಿ ಅವರಿಂದ ಮಾಹಿತಿಯನ್ನು ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.